ನಮ್ಮ ಟೈಮಲ್ಲಿ ಅಂದರೆ ನಾವು ಹಳ್ಳೀಲಿರುವಾಗ ಬಸ್ರಿ ಟೈಮಲ್ಲಿ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಹೋಗುವಾಗ ಅಲ್ಲಿ ದೊಡ್ಡೋರು ಹೇಳ್ತಾಯಿದ್ರು, ಎಲೆ ಅಡಿಕೆ ಕೊಟ್ಟು ಗಂಡನಿಗೆ ಮತ್ತು ಅತ್ತೆ ಮಾವನಿಗೆ ಮತ್ತು ಇನ್ನು ದೊಡ್ಡೋರು ಯಾರು ಇರ್ತಾರಲ್ಲ, ಐದು ಜನ, ಒಂಬತ್ತು ಜನ ಅಥವಾ ಹನ್ನೊಂದು ಜನ, ಅವ್ರಿಗೆ ಎಲೆ ಅಡಿಕೆ ಕೊಟ್ಟು ಆಶೀರ್ವಾದ ತಗೋ, ಅಂದರೆ ಅವ್ರ ಕೈಯಲ್ಲಿ ಕೊಟ್ಟು ಕಾಲು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೋ, ನಿನಗೆ ನಿನ್ನ ಮಗುಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಆ ಥರ ಪದ್ಧತಿಯಲ್ಲಿ ಕಳಿಸ್ತಾಯಿದ್ರು ಆವಾಗ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ವ್ಲಾಗಲ್ಲಿ ನಾನು ಏನೇನು ಮಾಡಿದ್ದೀನಿ, ಎಲ್ಲೆಲ್ಲಿ ಹೋಗಿದ್ದೀನಿ ಅಂತೇಳಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ಏನಿದೆ ನೋಡೋಣ ಈ ವಿಡಿಯೋದಲ್ಲಿ. ಇವತ್ತು ತುಳಸಿ ಹಬ್ಬ ಇದೆ. ತುಳಸಿ ಹಬ್ಬ ಇರುವ ಕಾರಣ ನಾನು ಮುಂಚಾನೆ ಎದ್ದು ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಮನೇಲೆಲ್ಲ ಕೆಲಸ ಮುಗಿಸಿ ಬನಶಂಕರಿ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮನೇಲಿ ಬಂದು ನಾನು ಪೂಜೆ ಮಾಡೋಣ, ಯಾಕಂದರೆ ತುಳಸಿ ಪೂಜೆ ಇರೋದು ಭಾನುವಾರ ಸಾಯಂಕಾಲ ಇರೋದು. ಅಷ್ಟರಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಅಂದ್ಕೊಂಡು ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನ ದರ್ಶನ ಮುಗಿಸಿ ಹೊರಗೆ ಬರುವಾಗ ಇಲ್ಲಿ ದೀಪ ಇಟ್ಟಿದ್ರು. ನನಗೆ ದೀಪ ಬೇಕಾಗಿತ್ತು. ಇವಾಗ ಅಲ್ಲಿಂದ ನೂರೊಂದು ದೀಪ ತಗೊಂಡು ನಾನು ಮನೆಗೆ ಬಂದೆ. ತುಂಬ ಲೇಟಾಗೋಗಿತ್ತು. ಮನೆಗೆ ಬಂದು ಮತ್ತೆ ಇನ್ನೊಂದು ಸತಿ ಮನೆಯೆಲ್ಲ ಗುಡಿಸಿ ಒಂದು ಸತಿ ಒರೆಸಿ ನೀಟಾಗಿ ಮನೆ ಒಳಗಡೆ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಮತ್ತು ತುಳಸಿಗೆ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರ ಹಾಕಿ, ನಾವೇನು ನಲ್ಲಿಕಾಯಿ ಕೊಂಬೆ ತಗೊಂಡಿರ್ತೀವಲ್ಲ ಆ ಕೊಂಬೆಯಲ್ಲಿ ನಲ್ಲಿಕಾಯಿ ಇರಬೇಕು, ಐದು ಹನ್ನೊಂದು ಒಂಬತ್ತು ಆ ಥರ. ಕೆಲವರೆಲ್ಲ ಸಮ ಇರಬೇಕು ಅಂತ ತಗೊಳ್ತಾರೆ. ನಾವು ನಮ್ಮ ಪದ್ಧತಿಯಲ್ಲಿ ನಾವು ಮಾಡೋದು ಸಮ ಇರಲ್ಲ, ಒಂಬತ್ತು ಐದು ಹನ್ನೊಂದು ಆ ಥರ ಕಾಯಿ ಇರಬೇಕು. ಆ ಥರ ತಗೊಂಡು ತುಳಸಿ ಕಟ್ಟೆಗೆ ಅದನ್ನು ಸಿಕ್ಸ್ಬಿಟ್ಟು, ಅಂದರೆ ಜೊತೇಲಿ ನೆಟ್ಟು ಅದಕ್ಕೂ ಹೂವಿನ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರ ಹಾಕಿ ಅರಿಶಿಣದ ಕೊಂಬು ಕಟ್ಬಿಟ್ಟು ಕೊನೆಯಲ್ಲಿ ಹೂವೆಲ್ಲನೂ ಹಾಕಿ ಪೂಜೆ ಮಾಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀವಿ. ಏಳುವರೆ ಒಳಗಡೆ ಪೂಜೆ ಮುಗಿಸ್ಬೇಕಿತ್ತು, ಹಾಗಾಗಿ ಅಲ್ಲಲ್ಲಲ್ಲೇ ವೀಡಿಯೋಗಳನ್ನ ತಗೊಂಡಿಲ್ಲ. ಸ್ವಲ್ಪ ಮಾತ್ರ ನಾನು ವೀಡಿಯೋಗಳನ್ನ ತಗೊಂಡು ಇವಾಗ ಹಾಕಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ, ತುಂಬ ಆಡಂಬರವಾಗಿ ಮಾಡೋದು ಏನು ನನಗೆ ಇಷ್ಟ ಇಲ್ಲ. ಮತ್ತು ಸಿಂಪಲ್ಲಾಗಿ ಶ್ರದ್ಧಾ ಭಕ್ತಿಯಿಂದ ನಾನು ಪೂಜೆ ಮಾಡಿದ್ದೀನಿ. ಪ್ರಸಾದಕ್ಕೆ ಅಂಥೇಳಿ ಅವಲಕ್ಕಿ, ಬೆಲ್ಲ, ತೆಂಗಿನಕಾಯಿ ಹಾಕಿ ಪ್ರಸಾದ ಮಾಡಿದ್ದೀನಿ ತುಳಸಿ ಅಮ್ಮನಿಗೆ. ಪ್ರ ಅವಲಕ್ಕಿ ಅಂದರೆ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ನಾನು ಅವಲಕ್ಕಿ ಪ್ರಸಾದ ಮಾಡಿ ಇಟ್ಟಿದ್ದೀನಿ. ಮನೆ ಮುಂದೆ ಏನು ತುಳಸಿ ಪಾಟ್ ಇಟ್ಟಿದ್ದೀನಲ್ಲ, ಆ ತುಳಸಿ ಪಾಟ್ಗೆ ಮುಂಜಾನೆಯೇ ಸ್ನಾನ ಮಾಡಿ ಆ ತುಳಸಿ ಫುಲ್ ಮೂರು ಪಾಟನ್ನು ತೊಳೆದು ಅರ್ಶಿಣದಿಂದ ಫುಲ್ ಎಲ್ಲನೂ ಅಲಂಕಾರ ಮಾಡಿ ಮನೇಲಿ ಇಟ್ಟು ಹೋಗಿದ್ದೆ ಬೆಳಗ್ಗೆ, ಅದು ಒಣಗಬೇಕು ಅಂತೇಳಿ. ಅದ್ರ ಮೇಲೆ ಕುಂಕುಮದಿಂದ ಸ್ವಸ್ತಿಕ್ ಬರೆದಿದ್ದೀನಿ. ಪೇಂಟ್ ಹೊಡಿಯೋದಾಗಿರ್ಬೋದು ಅಥವಾ ಕಲರ್ ಹೊಡೆಯೋದಾಗಿರ್ಬೋದು ನನಗೆ ಇಷ್ಟ ಇಲ್ಲ. ಅರ್ಶಿಣದಿಂದಲೇ ಅರ್ಶಿಣನ ಕಲಿಸ್ಬಿಟ್ಟು ಮೂರು ಪಾಟ್ಗೂ ಹಚ್ಚಿದ್ದೀವಿ. ಮೇಲೆ ಕುಂಕುಮ ಬರ್ದಿದ್ದೀವಿ. ಅದು ಯಾವ ಪೇಂಟ್ಗೂ ಕಮ್ಮಿ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅರ್ಶಿಣದಿಂದ ಹಚ್ಚಿದರೆ. ಮೇಲೆ ಕುಂಕುಮದಿಂದ ನಿಮ್ಗೆ ಏನು ಬೇಕೋ ಅದು ಬರ್ಕೋಬೋದು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ತಿಂಗಳಾದರೂ ಕೂಡ ಅದು ಅರ್ಶಿಣ ಹೋಗಲ್ಲ ಪಾಟಿಂದ. ಇವಾಗ ಅಲಂಕಾರ ಎಲ್ಲ ಮಾಡಿದ್ದಾಯಿತು, ರಂಗೋಲಿ ಬಿಟ್ಟಿದ್ದಾಯಿತು, ಹೂ ಹಾಕಿದ್ದಾಯಿತು. ಇವಾಗ ನಿಂಬೆಹಣ್ಣು ದೀಪ ಹನ್ ಹಚ್ಚೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನಲ್ಲಿಕಾಯಿ ದೀಪ ಅಂಟಿಸ್ಬೇಕಿತ್ತು. ನಲ್ಲಿಕಾಯಿ ಅದೆಲ್ಲ ಕಟ್ ಮಾಡಿ ಅದು ಬೀಜ ತೆಗಿಯೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಏಳುವರೆ ಒಳಗಡೆ ಪೂಜೆ ಮಾಡಿಬಿಡ್ಬೇಕು, ರಾಹುಗಾಲ ಬಂದ್ಬಿಡುತ್ತೆ ಅಂದ್ಕೊಂಡು ನಾನು ನಿಂಬೆಹಣ್ಣು ದೀಪ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಅಂಟ್ಸೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹನ್ನೊಂದು ದೀಪ ನಾನು ಇವಾಗ ಅಂಟಿಸ್ತೀನಿ. ಕನ್ವರ್ ಬೇಬಿಗೆ ಇನ್ನೂ ಊಟ ಕೊಟ್ಟಿಲ್ಲ. ಅವನು ನೋಡೋಷ್ಟೊತ್ತು ನೋಡಿ ನೋಡಿ ಸಾಕಾಗಿ ಮಲಗ್ತಾ ಇದ್ದಾನೆ. ಸದ್ಯಕ್ಕೆ ನನಗೆ ಇವಾಗ ಊಟ ಕೊಡಲ್ಲ ಅಂದ್ಬಿಟ್ಟು ಮಲ್ಕೊಂಡ ಅವನು. ಬೆಕ್ಕುಗಳನ್ನೆಲ್ಲ ಹೊರ್ಗಡೆ ಹೊರಟೋಗಿದ್ದಾರೆ, ಯಾಕಂದರೆ ಇಲ್ಲೆಲ್ಲ ಬೆಂಕಿ ಅಂದರೆ ಅವ್ರಿಗೆ ಭಯ. ಲೈಟ್ ಹಾಕಿದಾರಲ್ವಾ, ನಮ್ಮ ಪೂಜೆ ಲೈಟ್ ಹಾಕಿದ್ದಾಳೆ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಅವಳು ಮತ್ತೆ ವೈರೆಲ್ಲ ಎಳೆದ್ಬಿಟ್ಟರು ಅಂತೇಳಿ ಅವಳು ಓಡಿಸಿದ್ದಾಳೆ. ಹಾಗಾಗಿ ಬೆಕ್ಕುಗಳು ಯಾವುದು ಮನೇಲಿಲ್ಲ. ಆಮೇಲೆ ಬರ್ತಾರೆ ಹೊಟ್ಟೆ ಹಸಿವು ಆದ ತಕ್ಷಣ. ನಾನಿಲ್ಲಿ ಇವಾಗ ಹನ್ನೊಂದು ದೀಪ ಅಂಟ್ಸೋಣ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನಿಂಬೆಹಣ್ಣಿನ ದೀಪ. ಒಂದೊಂದು ದೀಪ ಅಂಟಿಸುವಾಗಲೂ ಕೂಡ ಈ ಪವರ್ಫುಲ್ ಮಂತ್ರನ ನಾನು ಮರೀದಿರ ಹೇಳ್ಕೊಳ್ತೀನಿ. ಯಾವುದಪ್ಪ ಆ ಮಂತ್ರ ಅಂದರೆ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ ಅಂಥೇಳಿ ನಾನು ಇದು ಯಾವುದೇ ಥರ ದೀಪ ಅಂಟಿಸಿದ್ರು ನಾನು ಈ ಮಂತ್ರ ಹೇಳ್ತೀನಿ. ಮನೇಲಿ ಮನೇಲಿ ಆಗಿರ್ಬೋದು, ದೇವಸ್ಥಾನಗಳಲ್ಲಿ ಆಗಿರ್ಬೋದು, ಈ ಮಂತ್ರ ಹೇಳ್ಕೊಂಡೇ ನಾನು ದೀಪ ಅಂಟಿಸ್ತೀನಿ. ಮತ್ತು ನಮಗೇನು ಕೆಲಸ ಆಗಬೇಕಾಗಿರುತ್ತಲ್ವ, ಆಮೇಲೆ ಅದನ್ನು ನಾನು ಹೇಳ್ಕೊಂಡು ಪೂಜೆ ಮಾಡ್ತೀನಿ. ಆಯಿತು, ಇವಾಗ ಆರತಿ ಬೆಳಗ್ಬಿಟ್ಟು ದೇವ್ರಿಗೆ ಒಂದು ಐದು ಜನನ ಅಥವಾ ಮೂರು ಜನನ ಮನೆಗೆ ಕರೆದ್ಬಿಟ್ಟು ಮುತ್ತೈದೆಯವ್ರನ್ನ ಅರ್ಶಿನ ಕುಂಕುಮ ಕೊಟ್ಟು ನಾನು ಆಶೀರ್ವಾದ ತಗೊಳ್ತೀನಿ. ನನಗೆ ಯಾವ ಥರ ತೋರಿಸುತ್ತೋ ಹಬ್ಬ ಮಾಡೋದಕ್ಕೆ ಏನೇನು ಮಾಡಬೇಕು ಅಂತ ನನ್ನ ತಲೇಲಿ ಬರುತ್ತೋ ಆ ಥರ ಮಾಡಿ ನಾನು ಕೆಲಸ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾರನ್ನೋ ಮೆಚ್ಚೋದಕ್ಕಾಗಲಿ ಬೇರೆ ಯಾರೋ ನೋಡ್ತಾರೆ ಆ ಥರ ಎಲ್ಲ ಆಡಂಬರ ನಾನು ಮಾಡಲ್ಲ. ನನಗೆ ಯಾವ ಥರ ಅನಿಸುತ್ತೋ, ನನಗೆ ಯಾವ ಥರ ಮಾಡಿಸ್ಕೋಬೇಕು ಅಂತ ದೇವರು ಅನ್ಸ್ ಅನಿಸಿಕೆ ಕೊಟ್ಟಿರ್ತಾರೋ ಆ ಥರ ನಾನು ಮಾಡಲಿಕ್ಕೆ ಯಾವಾಗಲೂ ಇಷ್ಟಪಡ್ತೀನಿ. ಸರಿ, ಅವತ್ತು ನೈಟ್ ಎಲ್ಲ ಕೆಲಸ ಮುಗೀತು, ಮಲಗಿ ಮುಂಜಾನೆ ಎದ್ದಿದ್ದೀನಿ. ನಮ್ಮ ಅತ್ತೆ ಮಗಳು ಶ್ರೀಮಂತ ಇದೆ, ಅಲ್ಲಿಗೆ ಹೋಗಿ ಹೋಗಬೇಕು ಅಂತೇಳಿ ರೆಡಿ ಆಗ್ತಾಯಿದ್ದೀನಿ.
ಅಲ್ಲಿಗೋದ್ಮೇಲೆ ಒಂದು ಸ್ಯಾರಿ ಕೊಡಬೇಕು, ಮತ್ತು ಪ್ರೆಗ್ನೆಂಟ್ ಅಲ್ವಾ, ಹೂವು ಹಣ್ಣು ಎಲ್ಲ ಕೊಟ್ಟು ಮಗು ಜೊತೆ ಆರಾಮಾಗಿ ಬಾರಮ್ಮ ಅಂಥೇಳಿ ಆಶೀರ್ವಾದ ಮಾಡಿ ಬರೋಣ ಅಂದ್ಕೊಂಡು ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ನಾನು ಎಲ್ಲೋದ್ರೂ ಸಿಂಪಲ್ಲಾಗಿ ಹೋಗೋದಕ್ಕೆ ನಾನು ಜಾಸ್ತಿ ಇಷ್ಟಪಡ್ತೀನಿ. ಯಾವುದೇ ಥರ ಆರ್ಟಿಫಿಷಿಯಲ್ಲು ಉಡವೆಗಳಾಗಲಿ ಬೇರೆ ಯಾವ ಥರ ಹಾಕ್ಕೊಂಡು ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ. ಸಿಂಪಲ್ಲಾಗಿ ಒಂದು ಸ್ಯಾರಿ, ಸ್ವಲ್ಪ ಹೂವು ಮತ್ತು ಬಳೆ ಇಷ್ಟಿದ್ರೆ ಸಾಕು ಲೇಡೀಸ್ಗೆ ಅಂತ ಅಂದ್ಕೊಂಡಿರೋಳು ನಾನು. ನನಗೆ ಜಾಸ್ತಿ ನ್ಯಾಚುರಲ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸಿಂಪಲ್ಲಾಗಿ ರೆಡಿಯಾಗಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ನೋಡಿ, ನಮ್ಮ ಅತ್ತೆ ಮಗಳು ಮಡ್ಲು ತುಂಬ್ತಾ ಇದ್ದಾರೆ. ಈ ಥರ ಎಲ್ಲ ಮಾಡಿ ಮಾಡಿರೋದು ನೋಡಿ ನಾನು ತುಂಬ ದಿವಸ ಆಗಿಬಿಟ್ಟಿತ್ತು. ಯಾಕಂದರೆ ಇವಾಗ ಎಂಥ ಬಡವರಾದರೂ ಕೂಡ ಛತ್ರದಲ್ಲಿ ಮಾಡೋದಕ್ಕೆ ರೆಡಿ ಇರ್ತಾರೆ. ಅಮೌಂಟ್ ಇರುತ್ತೋ ಇರಲ್ವೋ ಅವ್ರ ಹತ್ರ ಸಾಲ ಮಾಡು ನಡಿ ಛತ್ರದಲ್ಲಿ, ನಮ್ಮ ಅವ್ರ ಖುಷಿಗಿಂತ ನಾಲ್ಕು ಜನಕ್ಕೆ ತೋರಿಸ್ಕೋಬೇಕು, ಅದೇ ಜಾಸ್ತಿ ಆಗಿಬಿಟ್ಟಿದೆ ಈಗಿನ ಕಾಲದಲ್ಲಿ. ನಾನು ಅದೇ ಜಾಸ್ತಿ ನೋಡಿರೋದು. ಈ ಥರ ಮನೆಯಲ್ಲಿ ಶಾಸ್ತ್ರ ಮಾಡಿದ್ದು ನೋಡಿ ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು. ಸರಿ, ನಾವೆಲ್ಲ ಹಳ್ಳೀಲಿರುವಾಗ ನಮ್ಮ ಟೈಮಲ್ಲಿ ಬಸ್ರಿದೀರು ಗಂಡನ ಮನೆಯಿಂದ ಅಪ್ಪನ ಮನೆಗೆ ಹೋಗುವಾಗ ಹೇಳ್ತಾಯಿದ್ರು, ಮುತ್ತೈದೆಯರಿಗೆ ಸಾರಿ ದೊಡ್ಡವ್ರಿಗೆ ಎಲೆ ಅಡಿಕೆ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಮ್ಮ, ಬಗ್ಗಿ ಎದ್ದು ನಮಸ್ಕಾರ ಮಾಡ್ಕೊ, ನಿನಗೆ ನಿನ್ನ ಮಗುಗೆ ಒಳ್ಳೆಯದಾಗತ್ತೆ, normal delivery ಆಗುತ್ತೆ ಅಂತ ಅವಾಗೆಲ್ಲ ಹೇಳಿ ಆಶೀರ್ವಾದ ಮಾಡಿಸ್ತಾಯಿದ್ರು. ಅದೇ ಥರ ಇವತ್ತು ನಮ್ಮ ಹುಡುಗಿ ಕೂಡ ಎಲೆ ಅಡಿಕೆ ಕೊಟ್ಟು ಆಶೀರ್ವಾದ ತಗೊಂಡಿದ್ದಾಳೆ. ಅದು ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಇವಳಿಗೆ ನಾರ್ಮಲ್ ಡೆಲಿವರಿಯಾಗಿ ಆರಾಮಾಗಿ ಅಮ್ಮ ಮಗ ಇಬ್ಬರು ಕ್ಷೇಮವಾಗಿ ಮನೆಗೆ ಬರಲಿ ಅಂತ ಅವಳಿಗೆ ಹಾರೈಸ್ಬಿಟ್ಟು ನಾವು ಅಲ್ಲೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವಳನ್ನ ಅವ್ರ ಮನೆಗೆ ಕಳಿಸ್ಬಿಟ್ಟು ನಾನು ಮನೆಗೆ ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಹೊಸ ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.